ಕೊನೆ ಪ್ರಶ್ನೆ ಆದರೂ ಕೇಳಿಬಿಡ್ತೀನಿ. ಅನಂತ್ ಕುಮಾರ್ ಅವರನ್ನು, ಅವರು ಮತ್ತು ನಿಮ್ಮ ಬಾಂಧವ್ಯ ಡೆಫಿನೆಟ್ಲಿ ಗಂಡ ಹೆಂಡತಿ ಅಷ್ಟು ವರ್ಷದ, ಇತ್ತೀಚಿನ ವರ್ಷಗಳಲ್ಲಿ ಯಾವತ್ತಾದರೂ ಅನಂತ್ ಕುಮಾರ್ ಅವ್ರನ್ನ ಹೆಚ್ಚು ಮಿಸ್ ಮಾಡ್ಕೊಂಡಿದ್ದಿದೆಯಾ? ಯಾವುದೇ ಸನ್ನಿವೇಶ, ಯಾವುದೇ ಪರಿಸ್ಥಿತಿ, ಯಾವುದೇ ಸ್ಥಳ ಅತಿ ಹೆಚ್ಚು ಮಿಸ್ ಮಾಡ್ಕೊಂಡಿದ್ದು, ಎಂದಿಗಿಂತ ಹೆಚ್ಚು?
ವಿಶೇಷವಾಗಿ ರಾಜಕೀಯ ಕಾರ್ಯಕ್ರಮಕ್ಕೆ ಹೋದಾಗೆಲ್ಲ ನನಗೆ ಭಾಳ ಒಂದೊಂಥರ ಅದರ ಒಂದು ಕಾರಣ ನಾನು ಸ್ವಲ್ಪ ದೂರ ಇರೋದು ಭಾಳ ಮಿಸ್ ಆಗುತ್ತೆ. ಅಲ್ಲಿದ್ದಾಗ ಕೆಲವೊಂದು ಸಲ ಸಂಕಟ ಆಗೋದು, ಕೆಲವೊಂದು ಸಲ ದೊಡ್ಡ ದೊಡ್ಡ ನಿರ್ಣಯಗಳು ತೆಗೆದುಕೊಳ್ಳುವಾಗ ಕಾರ್ಯಕ್ರಮದಲ್ಲಿ ಅದರಲ್ಲೂ ಅವರ ಸ್ನೇಹಿತರು ಅವ್ರ ಪರಿಚಿತರು ಬಂದಾಗ ಅವಾಗೆಲ್ಲ ನಾವು ಅವರೆಲ್ಲ ಹ್ಯಾಂಡಲ್ ಮಾಡಿಬಿಡೋರು ನಿಶ್ಚಿಂತೆಯಿಂದ.
ಹ್ಞೂ
ಮನೆಯಲ್ಲೂ ಬಂದೇ ಬರುತ್ತಲ್ಲ, ಮನೆ ಸಂಸಾರ ಅಂದಮೇಲೆ. ಅವರು ಎಷ್ಟೇ ಕ್ಲಿಷ್ಟವಾದ ಸಮಸ್ಯೆ ಇದ್ರೂ ಅದನ್ನು ಎಷ್ಟು ಸುಲಲಿತವಾಗಿ ಬಿಡಿಸ್ತಿದ್ರು ಗಂಟುಗಳನ್ನು ಅಂತಂದರೆ, ಅದು ಕುಟುಂಬದ್ದಿರ್ಬೋದು, ರಾಜಕಾರಣದ್ದಿರ್ಬೋದು, ಆ ಒಂದು ಆ ಎಲ್ಲ ಸಂದರ್ಭದಲ್ಲಿ ಆಗುತ್ತೆ. ಆದರೆ ನಾನು ಒಂದು, ಯಾಕಂದರೆ it's an long innings, ನನಗೂ ಇನ್ನೂ ಗೊತ್ತಿಲ್ಲ ಭಗವಂತ ಎಷ್ಟು ಸಮಯ ಕೊಡ್ತಾನೋ. ಯಾಕಂದರೆ ಅವ್ರು ಭಾಳ ಬೇಗ ಸಣ್ಣ ವಯಸ್ಸಿಗೆ ಹೋದರು, ನನಗೂ ದೊಡ್ಡ ಜವಾಬ್ದಾರಿ ಇದೆ, ನಾನು ಇದನ್ನು ಹೊರೋ ಶಕ್ತಿ ನಾನು ಪಡ್ಕೊಳ್ಳೇಬೇಕು. ಅದಕ್ಕೆ ನಾನು ಒಂದು ಇದ್ದಾಗ ಮತ್ತು ಭಾಳ ಜನ ನನ್ನ ಸುತ್ತಲಿನವರು ನನ್ನ ಮೇಲೆ ಹಿತೈಷಿಗಳು ಹೇಳ್ತಾರೆ, ಅನಂತಕುಮಾರ್ ಮೊದಲಾದರೂ ಎಷ್ಟು ಸಮಯ ಕೊಡ್ತಾಯಿದ್ರು, ಅವ್ರ ಅವ್ರ ಜೊತೆಗೆ ನಾವು ಬದುಕಿದ್ದೀವಿ, ಅವ್ರು ಹೇಗೆ ಯೋಚನೆ ಮಾಡ್ತಿದ್ರು, ಅವರಿದ್ರೆ ಏನು ಹೇಳ್ತಿದ್ರು, ಇದ್ದಾರೆ ಎಲ್ಲೋ ಇದ್ದಾರೆ ಅನ್ನೋದನ್ನು ನಾವು ಇಟ್ಕೊಂಡು ಅವರಿದ್ದಿದ್ರೆ ಏನು ಹೇಳ್ತಿದ್ರು ಅಂತ ಅಂದ್ಕೊಂಡು, ಅನಂತಕುಮಾರ್ ಇದ್ದಿದ್ರೆ ಹಿಂಗೆ ಹೇಳಿರ್ತಿದ್ರು, ನಾವು ಹಂಗೆ ಮಾಡೋಣ, ಅಷ್ಟು ಜೊತೆಗಿದ್ದಾಗ ನಾವು ಕಲ್ತಿಲ್ವೇ ಅಂತ ಅಂದ್ಕೊಂಡು ನಾವು ಅದನ್ನು I overcome that.
ಹೌದು.
ಬರುತ್ತೆ, ಬರಲ್ಲ ಅಂತಲ್ಲ, ಬಟ್ ನಾನು ಇದ್ದಾರೆ ಅವರು, ಇಲ್ಲ ನಮ್ಮ ಈಗ ಪಕ್ಕದಲ್ಲಿ ಇಲ್ಲ ಅಷ್ಟೇ, ಫಿಸಿಕಲಿ ಇಲ್ಲ, ಬಟ್ is there ಅಂತ ಒಂದು ಇಟ್ಕೊಂಡು ಹೋಗಿರೋದ್ರಿಂದ ನನಗೆ ಕೆಲಸವನ್ನು ಮುಂದೆ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತಾಯಿದೆ.
ಅದಮ್ಯ ಚೇತನದ ಅಡಿಯಲ್ಲಿ tejaswini ananth kumar ಅವರು ಮಾಡ್ತಾ ಇರುವಂತಹ ಒಂದೊಂದು ಕೆಲಸಗಳ ಸಣ್ಣ ಸಣ್ಣ ಝಲಕ್ಕನ್ನು ನಾವು ಇವತ್ತು ಮಾತಾಡೋದಕ್ಕೆ ಸಾಧ್ಯ ಆಯಿತು. ಆದರೆ ಒಂದು ಬದ್ಧತೆಯೊಂದಿಗೆ ವರ್ಷಾನುವರ್ಷ ಹೊಸತನವನ್ನು ತಗೊಂಡು ಬರ್ತಾ ಹೊಸ ಹೊಸ ಯೋಜನೆಗಳನ್ನು ಸಮಾಜಕ್ಕೆ ಕೊಡ್ತಾ ಬರೋದಿದೆಯಲ್ಲ, that is the biggest challenge. ಆ ಬದ್ಧತೆ ಎಲ್ಲರಿಗೂ ಬರೋದಲ್ಲ. ಮತ್ತು ಪ್ಲಾಸ್ಟಿಕ್ ಮುಕ್ತ ಯೋಜನೆ ಏನು ಆರಂಭಿಸಿ ಇವತ್ತು ಪ್ಲೇಟ್ ಬ್ಯಾಂಕ್ವರೆಗೆ ಬಂದಿದೆ. ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಪ್ರತಿ ದಿನವೂ ಊಟ ಹೋಗಿ ಬಿಸಿ ಬಿಸಿ ಊಟ ತಲುಪುತ್ತೆ. ಇಂತಹ ಹಲ್ ಹತ್ತು ಹಲವು ಯೋಜನೆಗಳನ್ನು tejaswini ananth kumar ಅವರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದಾರೆ. Hats off to her. ಧನ್ಯವಾದ ಮೇಡಮ್ ನಮ್ಮ ಪಾಡ್ಕಾಸ್ಟ್ನಲ್ಲಿ ಭಾಗಿಯಾಗಿದ್ದಕ್ಕೆ.
Thank you.
But definitely ನಾನು ಇನ್ನೊಂದು ಪಾಡ್ಕಾಸ್ಟ್ ನಿಮ್ಮ ಜೊತೆ ಮಾಡಲೇಬೇಕಾಗಿದೆ. ನೀವು ಕಂಡಂತೆ ರಾಜಕೀಯ, ನನ್ನ ನೀವು ಕಳೆದ ಬಾರಿ ನಾ ಅಯೋಧ್ಯದಲ್ಲಿ ಸಿಕ್ಕಾಗ ಉನ್ನತ ಶಿಕ್ಷಣ,
ಮತ್ತು ಉನ್ನತ ಶಿಕ್ಷಣ ಸಹ ನಾನು ಇತ್ತೀಚೆಗೆ ಇಂಜಿನಿಯರಿಂಗಲ್ಲಿ ಹೈಯರ್ ಎಜುಕೇಷನಲ್ಲಿ ಅದರಲ್ಲೂ ನಾನು member in I I T Roorkee.
S,
ಬಹುಶಃ ಅದರಲ್ಲೂ ಮಹಿಳೆಯರು ಇಂಜಿನಿಯರಿಂಗಲ್ಲಿ ಈ ಥರದ ಅಡ್ಮಿನಿಸ್ಟ್ರೇಟಿವ್ ವರ್ಕಲ್ಲಿ ಭಾಳ ಕಡಿಮೆ, ಡೈರೆಕ್ಟ್ರೇ ಆಗಿಲ್ಲ.
ಹೌದು ಹೌದು.
ಇಂಜಿನಿಯರಿಂಗ್ ಕಾಲೇಜ್ ಡೈರೆಕ್ಟರ್, ಮಹಿಳಾ ಡೈರೆಕ್ಟರ್ನ ಹುಡುಕಬೇಕಾಗತ್ತೆ ಲಿಟ್ರಲಿ ಇವತ್ತಿಗೂ.
ಹ್ಞೂ
ನನಗೆ ಇದು ಒಂದು ಅವಕಾಶ ಈಗ ಕಲ್ಕತ್ತಾದ ಒಂದು ಇನ್ಸ್ಟಿಟ್ಯೂಟಲ್ಲಿ ಚೇರ್ಪರ್ಸನ್ ಆಗಿರೋದು, ಅದರದ್ದೇ ಆದ ಒಂದು ಭಾಳಷ್ಟು ಕಲಿತೆ.
ಇನ್ಸ್ಟಿಟ್ಯೂಟ್ನಲ್ಲಿ ವಂಡರ್ಫುಲ್.